Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಿಸಿದ ಪಾಸಿಂಗ್ ಪ್ಯಾಕೇಜನ್ನು ನೋಡೋಣ. ಈ ಪಾಸಿಂಗ್ ಪ್ಯಾಕೇಜನ್ನು ನೋಡಿ ಅರ್ಥ ಮಾಡಿಕೊಂಡು ಬಿಡಿಸಿದ್ದೇ ಆದಲ್ಲಿ ನೀವು ಹೆಚ್ಚು ಕಡಿಮೆ ನಲವತ್ತರಿಂದ ಐವತ್ತು ಅಂಕಗಳನ್ನು ಸುಲಭವಾಗಿ ಪಡಿಬೋದು. ಮತ್ತೊಂದು ವಿಷಯ ಏನಂದರೆ, ನಾನು ಈ ವಿಡಿಯೋದಲ್ಲಿ ಡೀಟೇಲಾಗಿ ಎಲ್ಲ ಚಾಪ್ಟರ್ನು ಕಲಿಸ್ತಾ ಇಲ್ಲ. ಯಾವ ಚಾಪ್ಟರ್ಲಿ ಏನು ಕಲಿಬೇಕು ಅನ್ನೋದನ್ನು ಮಾತ್ರ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟು ನಾಳೆಯಿಂದ ಎಲ್ಲ ಪೂರ್ತಿ ಚಾಪ್ಟರ್, ಪ್ರತಿಯೊಂದು ಚಾಪ್ಟರಿಂದು ಡೀಟೇಲ್ ಆಗಿ ವಿಡಿಯೋ ಅಪ್ಲೋಡ್ ಆಗುತ್ತೆ ಚಾನಲಲ್ಲಿ. ವಿಡಿಯೋ ಏನಾದ್ರು ಚೆನ್ನಾಗಿ ಅನಿಸಿದ್ರೆ, ಯೂಸ್ಫುಲ್ ಆಗಿ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗಿರುವಂತಹ ಪಾಠ ಸಂಖ್ಯಾ ಪದ್ಧತಿ. ಈ ಸಂಖ್ಯಾ ಪದ್ಧತಿಗಿರುವಂಥ ಅಂಕಗಳು ಎಷ್ಟಪ್ಪ ಕೇಳಿದ್ರೆ ಐದು, ಸರಿನಾ? ಇದರಲ್ಲಿ ನೀವು ಕಲಿಬೇಕಾಗಿರೋದು ಮೊದಲನೇದು ಅಂಕಗಣಿತದ ಮೂಲ ಪ್ರಮೇಯ, ಎರಡನೇದು ಅಪವರ್ತನ ವಿಧಾನದಿಂದ ಲಸ ಮತ್ತು ಮಸಗಳನ್ನು ಕಂಡುಹಿಡಿಯೋದು. ಲಸ ಮತ್ತು ಮಸಗಳನ್ನು ಕಂಡುಹಿಡಿದ ಆದಮೇಲೆ ಅದು ಸರಿ ಇದೆಯೋ ತಪ್ಪಿದೆಯೋ ಅಂತ ಚೆಕ್ ಮಾಡಬೇಕಲ್ವಾ? ಹಾಗೆ ಚೆಕ್ ಮಾಡೋಕ್ಕೋಸ್ಕರ ಒಂದು ಫಾರ್ಮುಲಾ ಇದೆ. ಏನಪ್ಪ ಕೇಳಿದ್ರೆ ಮಸ ಅ ಗುಣಿಸು ಲಸ ಅ ಈಕ್ವಲ್ ಟು ಎ ಗುಣಿಸು ಬಿ. ಎ ಅಂದ್ರೇನು, ಬಿ ಅಂದ್ರೇನು? ಫಾರ್ ಎಕ್ಸಾಂಪಲ್ ನಾಲ್ಕು ಮತ್ತು ಆರರ ಲಸ ಅ ಮ ಸ ಕಂಡುಹಿಡೀರಿ ಅಂತ ಹೇಳ್ತೀನಿ, ಸರಿನಾ? ನಾಲ್ಕನ್ನು ನಾವು ಎ ಅಂತ ತಗೋಬೋದು, ಆರನ್ನು ನಾವು ಬಿ ಅಂತ ತಗೋಬೋದು, ಸರಿನಾ? ಮೂರನೇ ಟಾಪಿಕ್ ಏನಪ್ಪ ಕೇಳಿದ್ರೆ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವುದು. ಈಗ ಫಾರ್ ಎಕ್ಸಾಂಪಲ್ ಯಾವ ರೀತಿ ಕ್ವಶನ್ಸ್ ಬರುತ್ತೆ ನೋಡ್ರಿ. ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅಥವಾ ಎರಡು ಪ್ಲಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಂತಹ ಕ್ವಶನನ್ನು ಪ್ರತಿಯೊಂದು ಕ್ವಶನ್ ಪೇಪರಲ್ಲೂ ನೋಡಿರ್ತೀರಿ, ಫಿಕ್ಸ್ ಆಗಿ ಬರುವಂತಹ ಕ್ವಶನ್ ಇದು. ಈಗ ಫಸ್ಟ್ ಕ್ವಶನ್ ಇದೆಯಲ್ಲ, ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಈ ಕ್ವಶನ್ನು ಮೂರು ಮಾರ್ಕ್ಸಿಗೋಸ್ಕರ ಬರುವಂಥದ್ದು. ಎರಡು ಪ್ಲಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಇದೆಯಲ್ಲ, ಇದು ಕಾಮನ್ ಆಗಿ ಎರಡು ಮಾರ್ಕ್ಸಿಗೆ ಕೇಳುವಂತಹ ಕ್ವಶನ್ ಆಗಿರುತ್ತೆ, ಸರಿನಾ? ತುಂಬ ಸಣ್ಣದಾಗಿರುವಂತಹ ಚಾಪ್ಟರ್ ಇದು. ಇದರಲ್ಲಿ ಇದೇ ಮೂರು ಟಾಪಿಕ್ಕನ್ನು ಕವರ್ ಮಾಡಿಕೊಂಡ್ರೆ ಸಾಕು, ಐದಕ್ಕೆ ಐದು ಅಂಕಗಳನ್ನು ಈಸಿಯಾಗಿ ತಗೋಬೋದು ನಾವು, ಸರಿನಾ? ಈಗ ಬರುವಂಥದ್ದು ಎರಡನೇ ಚಾಪ್ಟರ್. ಯಾವುದಪ್ಪ ಎರಡನೇ ಚಾಪ್ಟರು ಕೇಳಿದ್ರೆ ಬಹುಪದೋಕ್ತಿಗಳು. ಈ ಬಹುಪದೋಕ್ತಿಗಳಿಗೂ ಸಹಿತ ಐದು ಅಂಕಗಳೇ ಇದೆ, ಸರಿನಾ? ಅದರಲ್ಲಿ ಒಂದನೇದನ್ನು ನೋಡ್ರಿ, ಬಹುಪದೋಕ್ತಿಯ ಡಿಗ್ರಿ ಅಥವಾ ಮಹತ್ತಮ ಘಾತ. ಉದಾಹರಣೆಗೆ ಡಿಗ್ರಿ ಅಂದ್ರೇನು, ಮಹತ್ತಮ ಘಾತ ಅಂದ್ರೇನು ನೋಡ್ರಿ. ಕ್ವಶನ್ ಯಾವ ರೀತಿ ಕೊಡ್ತಾರೆ ನೋಡ್ರಿ. ಎಕ್ಸ್ ಘಾತ ಮೂರು ಪ್ಲಸ್ ನಾಲ್ಕು ಎಕ್ಸ್ ಘಾತ ಐದು ಮೈನಸ್ ಮೂರು ಎಕ್ಸ್ ಘಾತ ನಾಲ್ಕು ಪ್ಲಸ್ ಮೂರು. ಈ ಬಹುಪದೋಕ್ತಿಯ ಮಹತ್ತಮ ಘಾತ ಬರೀರಿ. ಮಹತ್ತಮ ಘಾತ ಅಂದರೆ ಗರಿಷ್ಠ ಘಾತ. ಎಕ್ಸ್ನ ಮೇಲೆ, ಎಕ್ಸ್ನ ತಲೆಯ ಮೇಲೆ ಯಾವುದು ದೊಡ್ಡ ಸಂಖ್ಯೆ ಆಗಿರುತ್ತೋ ಅದೇ ಅದರ ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಅಬ್ಸರ್ವ್ ಮಾಡ್ರಿ, ಮೂರು ಐದು ನಾಲ್ಕು, ಇದು ಮೂರಲ್ಲಿ ಯಾವುದು ದೊಡ್ಡದಿದೆ? ಐದಲ್ವಾ? ಹಾಗಾದರೆ ಈ ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟು? ಐದು, ಸರಿನಾ?
ಅದರಲ್ಲೇ ಎರಡನೇ ಕ್ವಶನ್ ನೋಡ್ರಿ, ಬಹುಪದೋಕ್ತಿಯ ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧ ಅಂತೇಳಿ ಕೇಳ್ತಾರೆ. ಮೂರನೇದು ನೋಡ್ರಿ, ವರ್ಗ ಬಹುಪದೋಕ್ತಿ ಆದರ್ಶ ರೂಪ ಹೇಗಿರುತ್ತಪ್ಪ ಈ ವರ್ಗ ಬಹುಪದೋಕ್ತಿ? A x square plus b x plus c ಅನ್ನೋ ಫಾರ್ಮಲ್ಲಿ ಇರುತ್ತೆ, ಸರಿನಾ? ನೆಕ್ಸ್ಟ್ ಬರುವಂಥದ್ದು ಬಹುಪದೋಕ್ತಿಯ ವಿಧಗಳು. ಯಾವ್ಯಾವುದು ಬಹುಪದೋಕ್ತಿಯ ವಿಧಗಳು? ಒಂದನೇದು ರೇಖಾತ್ಮಕ, ಎರಡನೇದು ವರ್ಗ, ಮೂರನೇದು ಘನ ಬಹುಪದೋಕ್ತಿ. ಈ ಬಹುಪದೋಕ್ತಿ ಮೇಲೆ ಸುಮಾರಷ್ಟು ಕ್ವಶನ್ಗಳನ್ನು ಕೇಳ್ತಾರೆ, ಸೊ ಕರೆಕ್ಟಾಗಿ ನೋಡಿ ಇಟ್ಕೋಬೇಕು, ಸರಿನಾ? ಹಾಂ, ನೆಕ್ಸ್ಟ್ ಬರುವಂತಹ ಟಾಪಿಕ್ ಐದನೇದು ಬಹುಪದೋಕ್ತಿಯ ಶೂನ್ಯತೆಗಳ ರೇಖಾಗಣಿತೀಯ ಅರ್ಥ. ಇಲ್ಲಿ ನೋಡ್ರಿ, ಕೆಲವೊಂದು ಕಡೆ ನೋಡಿರ್ಬೋದು, ಪ್ರ ಕೆಲವೊಂದು ಕ್ವಶನ್ ಪೇಪರಲ್ಲಿ ಏನಪ್ಪ ಕೇಳಿದ್ರೆ ಈ ಥರ ನಕ್ಷೆ ಹಾಕಿಬಿಟ್ಟು ಈ ಥರ ರೇಖೆಯನ್ನು ಎಳೆದು ಕೊಡ್ತಾರೆ. ಶೂನ್ಯತೆ ಎಷ್ಟು ಅಂತೇಳಿ ಕೇಳ್ತಾರೆ. ನಾವು ಹೆಂಗೆ ಕಂಡುಹಿಡಿಬೇಕು ಅಂದರೆ, ಈ ರೇಖೆ ಇದೆಯಲ್ಲ, ಈ ರೇಖೆ ಎಕ್ಸ್ನ ಮೇಲೆ ಎಷ್ಟು ಸಲ ಟಚ್ ಆಗಿ ಹೋಗಿದೆ ಅಂತ ನೋಡಬೇಕು. ಇದೇ ಈ ಎಕ್ಸಾಂಪಲಲ್ಲಿ ನೋಡೋದಾದರೆ ಇಲ್ಲಿ ಒಂದು ಕಡೆ, ಇಲ್ಲೊಂದು ಕಡೆ, ಇಲ್ಲೊಂದು ಕಡೆ, ಇಲ್ಲೊಂದು ಕಡೆ, ಟೋಟಲ್ ನಾಲ್ಕು ಕಡೆ ಹೋಗಿದೆಯಲ್ಲ. ಹಾಗಾದರೆ ಶೂನ್ಯತೆ ಎಷ್ಟು? ನಾಲ್ಕು ಅಂತ ಹೇಳಿ ನಮಗೆ ಗೊತ್ತಾಯಿತು, ಸರಿನಾ? ಈಗ ಆರನೇ ಟಾಪಿಕ್ ಏನಪ್ಪ ಕೇಳಿದ್ರೆ ಶೂನ್ಯತೆಗಳ ಮೊತ್ತ. ಆಲ್ಫಾ ಪ್ಲಸ್ ಬೀಟಾ, ಆಲ್ಫಾ ಮತ್ತು ಬೀಟಾ ಎರಡು ಶೂನ್ಯತೆಗಳು, ಅದೆರಡರ ಮೊತ್ತ ಅಂದರೆ ಅದನ್ನೇನು ಮಾಡಬೇಕು? ಕೂಡಿಸ್ಬೇಕು. ಕೂಡಿಸಿದಾಗ ಒಂದು ಫಾರ್ಮುಲಾ ಸಿಗುತ್ತೆ. ಏನಪ್ಪ? ಮೈನಸ್ ಬಿ ಬೈ ಎ, ಶೂನ್ಯತೆಗಳ ಗುಣಲಬ್ಧ ಅಂದರೆ ಆಲ್ಫಾ ಗುಣಿಸು ಬೀಟಾ ಈಕ್ವಲ್ ಟು ಏನು? C by A. ಇದೆಲ್ಲ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಬಹುಪದೋಕ್ತಿಗಳ ಪಾಠದಲ್ಲಿ ನಮಗೆ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಇದಿಷ್ಟು ಟಾಪಿಕ್ಕು ಎಲ್ಲರೂ ನೋಟ್ ಮಾಡಿ ಇಟ್ಕೋಬೇಕು, ಸರಿನಾ? ಈಗ ನೆಕ್ಸ್ಟ್ ಬರುವಂತಹ ಪಾಠ ಮೂರನೇದು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು. ಈ ಪಾಠಕ್ಕೆ ಮ್ಯಾಕ್ಸಿಮಮ್ ಮಾರ್ಕ್ಸ್ ಇದೆ ನೋಡ್ರಿ, ಒಂಬತ್ತು ಅಂಕಗಳನ್ನು ಹೊಂದಿರ್ತದೆ. ಅದರಲ್ಲಿ ಒಂದನೇದು ನೋಡಬೇಕಾಗಿರೋದು ರೇಖಾತ್ಮಕ ಸಮೀಕರಣಗಳ ಸಾಮಾನ್ಯ ರೂಪ. ಹೇಗಿರುತ್ತೆ ಈ ರೇಖಾತ್ಮಕ ಸಮೀಕರಣಗಳು? A x plus b y plus c equal to zero ಈ ಫಾರ್ಮಲ್ಲಿ ಇರುತ್ತೆ, ಸರಿನಾ? ನೆಕ್ಸ್ಟ್ ಇದನ್ನು ಒಂದು ಮಾರ್ಕ್ಸಿಗೆ ಕೇಳುವಂಥದ್ದು ನಕ್ಷಾ ವಿಧಾನದಿಂದ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ, ಸರಿನಾ? ಏನು ಒಂದು ಮಾರ್ಕ್ಸ್ ಹೇಗೆ ಕೇಳ್ತಾರೆ? ಈ ಥರ ಇಕ್ವೇಷನನ್ನು ಕೊಡ್ತಾರೆ, ಇದು ಯಾವ ಥರ ರೇಖೆ ಅಂತೇಳಿ ಕೇಳ್ತಾರೆ. ಹೇಗೆ? A one divided by A two not equal to B one divided by B two. ಇದು ಯಾವ ರೇಖೆಗಳನ್ನು ಸೂಚಿಸುತ್ತದೆ? ನಾವೇನಂತ ಬರಿಬೇಕು? ಛೇದಿಸುವ ರೇಖೆಗಳು. ಹಾಗಾದರೆ ಎಷ್ಟು ಪರಿಹಾರ ಹೊಂದಿರ್ತದೆ? ಒಂದು ಪರಿಹಾರ ಅಂಥೇಳಿ ಬರಿಬೇಕಾಗುತ್ತೆ. ಇದೇ ರೀತಿ ಈ ಥರ ಕೊಟ್ಟು ನಾವು ಈ ಥರ ಬರೆಯೋದಾಗಿರುತ್ತೆ, ಸರಿನಾ? ಇದನ್ನೆಲ್ಲ ಬಾಯ್ಪಾಠ ಹಾಕ್ಕೋಬೇಕು ನೀವು, ಸರಿ? ನೆಕ್ಸ್ಟು ಮೂರನೇದು ನೋಡ್ರಿ, ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವ ಬೀಜಗಣಿತೀಯ ವಿಧಾನಗಳು. ರೇಖಾತ್ಮಕ ಸಮೀಕರಣ ಬಿಡಿಸುವಂಥ ಬೀಜಗಣಿತ ವಿಧಾನಗಳು ಯಾವುದು? ಆದೇಶ ವಿಧಾನ ಮತ್ತು ವರ್ಜಿಸುವ ವಿಧಾನ. ಪ್ರತಿಯೊಂದು ಕ್ವಶನ್ ಪೇಪರಲ್ಲಿ ಎರಡು ಮಾರ್ಕ್ಸಿಗೋಸ್ಕರ ನೀವು ಯಾವ್ದು ನೋಡ್ತೀರಿ? ವರ್ಜಿಸುವ ವಿಧಾನವನ್ನು ನೋಡ್ತೀರಿ.
ಈಗ ನಾಲ್ಕನೇದು ಬರೋದು ನಕ್ಷೆಯ ವಿಧಾನದಿಂದ ರೇಖಾತ್ಮಕ ಸಮೀಕರಣ ಬಿಡಿಸುವುದು. ಪ್ರತಿಯೊಂದು ಕ್ವಶನ್ ಪೇಪರಲ್ಲೂ ನಾಲ್ಕು ಮಾರ್ಕ್ಸಿಗೆ ಇಂಪಾರ್ಟೆಂಟ್ ಆಗಿ ಬರುವಂತಹ ಕ್ವಶನ್ ಇದು ನಕ್ಷೆಯ ವಿಧಾನ. ಎಲ್ಲರೂ ಪ್ರತಿಯೊಬ್ಬರು ಇದನ್ನು ಕಲೀಲೇಬೇಕಾಗಿರುವಂತಹ ಕ್ವಶನ್, ಸರಿನಾ? ವರ್ಜಿಸುವ ವಿಧಾನ ಕಲಿಬೇಕು, ನಕ್ಷೆಯ ವಿಧಾನ ಕಲಿಬೇಕು, ಆಮೇಲೆ ಈ ಒಂದು ಟೇಬಲನ್ನು ಕಲಿಬೇಕು, ಸರಿನಾ? ಈಗ ನಾಲ್ಕನೇ ಪಾಠ ಯಾವುದು ಕೇಳಿದ್ರೆ ವರ್ಗ ಸಮೀಕರಣಗಳು. ಯಾವ ಪಾಠ? ವರ್ಗ ಸಮೀಕರಣಗಳು. ಈ ಪಾಠಕ್ಕಿರೋದು ಆರು ಅಂಕಗಳು. ಈ ಆರು ಅಂಕ ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಟ್ ಆಗಿದೆ ಅಂತ ನೋಡ್ತಾ ಬರ್ರಿ. ಒಂದೇದು ವರ್ಗ ಸಮೀಕರಣಗಳ ಆದರ್ಶ ರೂಪ. ಹೇಗಿರುತ್ತೆ ವರ್ಗ ಸಮೀಕರಣ ಹಾಗಾದರೆ? A x square plus b x plus c equal to zero. ನೋಡ್ರಿ, ಸುಮಾರಷ್ಟು ಕಡೆ ಆದರ್ಶ ರೂಪಗಳು ಬರ್ತಾ ಇದ್ದಾವೆ. ಪ್ರತಿಯೊಂದು ಆದರ್ಶ ರೂಪನೂ ಸಹಿತ ಚೇಂಜ್ ಇರುತ್ತೆ. ಎಲ್ಲಾನು ಸ ಬಾಯಪಟ್ಟು ಹಾಕ್ಕೋಬೇಕು, ಎಲ್ಲಾನು ಅರ್ಥ ಮಾಡಿಕೊಂಡು ನೆನ್ಪಿಟ್ಕೋಬೇಕು, ಸರಿನಾ? ನೆಕ್ಸ್ಟ್ ನೋಡ್ರಿ, ಎರಡನೇದು ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣ ಬಿಡಿಸುವುದು. ಅಪವರ್ತನ ವಿಧಾನ ಯಾವುದು ಇದು? ಅಪವರ್ತನ ವಿಧಾನ ನೀವು ಕೇಳಿರ್ಬೋದು, ಮಧ್ಯದ ಪದ ಒಡೆಯೋದು ಅಂತ ಹೇಳ್ತಾರಲ್ಲ, ಹಾಂ, ಅದೇ ಇದು ಅಪವರ್ತನ ವಿಧಾನ. ಆ ವಿಧಾನದಿಂದ ವರ್ಗ ಸಮೀಕರಣವನ್ನು ಬಿಡಿಸೋದು ಎರಡು ಮಾರ್ಕ್ಸ್ ಕೇಳ್ತಾರೆ, ಸರಿನಾ? ಈಗ ನೆಕ್ಸ್ಟು ಇದರಲ್ಲಿ ಇಂಪಾರ್ಟೆಂಟ್ ಆಗಿ ಬರುವಂಥದ್ದು ಮೂಲಗಳ ಸ್ವಭಾವ. ಹೇಗೆ ಕಂಡುಹಿಡಿಯೋದು? ಇದನ್ನು ಕಂಡುಹಿಡಿಲಿಕ್ಕೆ ಒಂದು ಸೂತ್ರ ಕೊಟ್ಟಿದ್ದಾರೆ. ಏನದು? ಶೋಧಕ. ಏನಿದು ಶೋಧಕದ ಸೂತ್ರ? B square minus four A C. ಈ B square minus four A C ಏನಾದರೂ greater than zero, greater than zero ಇದ್ದರೆ ಏನಾಗಿರುತ್ತೆ? ಮೂಲಗಳು ವಾಸ್ತವ ಮತ್ತು ಭಿನ್ನವಾಗಿರುತ್ತೆ. ಗ್ರೇಟರ್ ದೆನ್ ಝೀರೋ ಅಂತಂದರೆ ಪ್ಲಸ್ ಚಿಹ್ನೆಗಳನ್ನು, ಪ್ಲಸ್ ಒಂದಾಗಿರ್ಬೋದು, ಪ್ಲಸ್ ಎರಡು, ಪ್ಲಸ್ ಮೂರು, ಪ್ಲಸ್ ನಾಲ್ಕು, ಈ ಥರ, ಸರಿನಾ? ನೆಕ್ಸ್ಟ್ ಒನ್ ನೋಡ್ರಿ, B square minus four A C less than zero. Less than zero ಅಂದರೆ ಮೈನಸ್ ಚಿಹ್ನೆಗಳನ್ನು, ಮೈನಸ್ ನಾಲ್ಕು, ಮೈನಸ್ ಎಂಟು, ಈ ಥರ ಮೈನಸ್ಸಲ್ಲಿ ಉತ್ತರಗಳು ಬರಬೇಕು ಇದನ್ನು ಬಿಡಿಸಿದಾಗ. ಅವಾಗೇನಾಗುತ್ತೆ? ವಾಸ್ತವ ಮೂಲಗಳಿಲ್ಲ ಅಂತೇಳಿ ಅರ್ಥ, ಯಾವುದೇ ಮೂಲಗಳನ್ನು ಹೊಂದಿರೋದಿಲ್ಲ ಅದು. Next B square minus four A C equal to zero. Equal to zero ಆದರೆ ಏನರ್ಥ ಅಂದರೆ ಝೀರೋಗೆ ಸಮನಾಗಿದ್ದರೆ ಮೂಲಗಳು ವಾಸ್ತವ ಮತ್ತು ಸಮನಾಗಿರ್ತವೆ, ಸೇಮ್ ಸೇಮ್ ಬರುತ್ತೆ. ಅಂತಂದರೆ ಎಕ್ಸ್ನ ಬೆಲೆ ಎಕ್ಸ್ ಈಕ್ವಲ್ ಟು ಆರು ಬಂದರೆ ಇಲ್ಲೂ ಸಹಿತ ಎಕ್ಸ್ ಈಕ್ವಲ್ ಟು ಏನು ಬರುತ್ತೆ? ಆರು ಅಂತಲೇ ಬರುತ್ತೆ, ಸರಿನಾ? ಎರಡು ಮೂಲಗಳು ಸಮನಾಗಿರುತ್ತೆ. ಇಲ್ಲಿ ಮೂಲಗಳು ಭಿನ್ನ ಅಂತಂದ್ರೆ ಏನರ್ಥ? ಎಕ್ಸ್ ಈಕ್ವಲ್ ಟು ಒಂದು ಕಡೆ ನಾಲ್ಕು ಬಂದರೆ ಎಕ್ಸ್ ಈಕ್ವಲ್ ಟು ಮತ್ತೊಂದು ಕಡೆ ಏನಾಗುತ್ತೆ? ಮೈನಸ್ ಎರಡು, ಈ ಥರ ಮೂಲಗಳು ಬರ್ತವೆ. ಅರ್ಥ ಆಯ್ತಾ? ಸಮಾಂತರ ಶ್ರೇಣಿಗಳಿಗೂ ಸಹಿತ ಎಂಟು ಅಂಕಗಳಿದ್ದಾವೆ. ಇದರಲ್ಲಿ ನೋಡಬೇಕಾಗಿರೋದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಏನು? A, A plus D, A plus two D, A plus three D. ಮೊದಲನೇ ಪದ ಇದೆಯಲ್ಲ ಅದು ಎ, ಅದರ ಎರಡನೇ ಪದ ಬರುತ್ತಲ್ಲ ಅದಕ್ಕೆ ಡಿಯನ್ನು ಸೇರಿಸ್ಬೇಕಾಗತ್ತೆ, ಎ ಪ್ಲಸ್ ಡಿ.
ಮೂರನೇ ಪದ ಎ ಪ್ಲಸ್ ಟು ಡಿ, ನಾಲ್ಕನೇ ಪದ ಎ ಪ್ಲಸ್ ತ್ರೀ ಡಿ, ಸರಿನಾ? ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಕ್ಕೆ ಅಂದರೆ ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಕಂಡುಹಿಡಿಯೋದು. ಎ ಮತ್ತು ಡಿಯನ್ನು ಹೇಗೆ ಕಂಡುಹಿಡಿಯೋದು ಅಂತ ಗೊತ್ತಿರಬೇಕು, ಸರಿನಾ? ಮೂರನೇ ಪಾಯಿಂಟ್ ಎನ್ನನೇ ಪದ ಕಂಡುಹಿಡಿಯೋದು. ಎನ್ನನೇ ಪದ ಕಂಡುಹಿಡಿಯಲಿಕ್ಕೆ ಒಂದು ಸೂತ್ರ ಇದೆ, ಅದೇನಪ್ಪ? A N equal to A plus N minus one into D ಅಂತ ಹೇಳಿ, ಸರಿನಾ? ಈ ಸೂತ್ರವನ್ನು ಹಾಕ್ಕೊಂಡು ಎನ್ನನೇ ಪದ, ಎನ್ನನೇ ಪದ ಅಂದರೆ ಎಕ್ಸಾಂಪಲ್ ಒಂಬತ್ತನೇ ಪದ, ಹತ್ತನೇ ಪದ, ಇಪ್ಪತ್ತೆಂಟನೇ ಪದ, ಈ ಥರ ಎಷ್ಟನೇ ಪದ ಹೇಳಿರ್ತಾರೋ ಅಷ್ಟನೇ ಪದ ಈ ಸೂತ್ರ ಹಾಕಿ ಕಂಡುಹಿಡಿಯೋದು, ಸರಿನಾ? ಈಗ ಇನ್ನೂ ಹೇಳಬೇಕಂದ್ರೆ ನಾಲ್ಕನೇದು A N equal to four N plus two ಈ ಥರ ಕ್ವಶನನ್ನು ಕೊಡ್ತಾರೆ. ಇದು ಒನ್ ಮಾರ್ಕ್ಸಿಗೆ ಕೊಡುವಂಥ ಕ್ವಶನ್. ಈಗ ಐದನೇ ಪದ ಅಂದ್ರಲ್ಲ, ಎನ್ ಜಾಗದಲ್ಲಿ ಐದು ಅಂತೇಳಿ ಹಾಕಿದ್ರೆ ನಮಗೆ ಉತ್ತರ ಬರುತ್ತೆ ನೋಡ್ರಿ. ಐದು ಹಾಕಿದ್ರೆ ಐದು ನಾ ಗುಣಿಸು ನಾಲ್ಕು, ಐದು ನಾಲ್ಕು ಇಪ್ಪತ್ತು ಪ್ಲಸ್ ಎರಡು ಇಪ್ಪತ್ತೆರಡು ಆಯಿತು, ಇಪ್ಪತ್ತೆರಡು ಆಯಿತು, ಸರಿನಾ? ನೆಕ್ಸ್ಟು ಆರನೇದು ಮೊತ್ತ ಕಂಡು ಹಿಡೀರಿ ಅಂತ ಬರುತ್ತೆ. ಮೊತ್ತ ಒಂದು ಸಮಾಂತರ ಶ್ರೇಣಿ ಕೊಟ್ಟಿರ್ತಾರೆ, ಇಷ್ಟು ಪದಗಳ ಮೊತ್ತ, ಇಪ್ಪತ್ತು ಪದಗಳ ಮೊತ್ತ, ನಲವತ್ತು ಪದಗಳ ಮೊತ್ತ ಅಂತ ಹೇಳಿ ಕೇಳಿರ್ತಾರೆ. ಅದನ್ನು ಕಂಡುಹಿಡಿಯಲಿಕ್ಕೆ ಒಂದು ಸೂತ್ರ ಇದೆ, S N equal to N by two into two A plus N minus one into D ಅಂಥೇಳಿ. ಈ ಸೂತ್ರ ಉಪಯೋಗಿಸಿ ಮೊತ್ತವನ್ನು ಕಂಡುಹಿಡಿಬೇಕು. ಇದನ್ನು ಎರಡು ಮಾರ್ಕ್ಸಿಗೆ ಅಥವಾ ಇದನ್ನು ಎರಡರಲ್ಲಿ ಯಾವುದಾದ್ರು ಒಂದನ್ನು ಎರಡು ಮಾರ್ಕ್ಸಿಗೆ ಕೇಳ್ತಾರೆ. ಇದನ್ನು ಒಂದೊಂದು ಸಲ ಮೂರು ಮಾರ್ಕ್ಸಿಗೆ ಕೇಳುವಂಥ ಚಾನ್ಸಸ್ ಇರುತ್ತೆ, ಸರಿನಾ? ಇದು ಮಾತ್ರ ಒಂದು ಮಾರ್ಕ್ಸಿಗೆ ಕೇಳ್ತಾರೆ. ಇದೆಲ್ಲಾದರೂ ನಾಲ್ಕು ಮಾರ್ಕ್ಸಲ್ಲಿ ಅಪ್ಲಿಕೇಶನ್ ಆಗುವಂಥ ಸಾಧ್ಯತೆಗಳಿರ್ತವೆ, ಸರಿನಾ? ನೆಕ್ಸ್ಟ್ ಬರುವಂಥದ್ದು ಇದರಲ್ಲಿ ಕೆಲವೊಂದು ಸೂತ್ರಗಳಿರ್ತವೆ. ಆ ಸೂತ್ರಗಳನ್ನೆಲ್ಲ ಏನು ಮಾಡಬೇಕು? ಓದ್ಕೋಬೇಕು. ಯಾವುದು ಆ ಸೂತ್ರಗಳು? ಒಂದನೇದು ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ. ಸ್ವಾಭಾವಿಕ ಸಂಖ್ಯೆಗಳೆಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಸೋ ಆನ್. ಮೊತ್ತ ಅಂತ ಕೇಳಿರೋದಕ್ಕೆ ಪ್ಲಸ್ ಚಿಹ್ನೆ ಹಾಕಿದ್ದೀನಿ. ಸ್ವಾಭಾವಿಕ ಸಂಖ್ಯೆಗಳು ಒಂದು, ಒಂದು, ಎರಡು, ಮೂರು ಹೀಗೆ ಸೋ ಆನ್. ಆ ಪದಗಳ ಮೊತ್ತವನ್ನು ಕಂಡುಹಿಡಿಯಲಿಕ್ಕೆ ಒಂದು ಸ್ಪೆಷಲ್ ಆಗಿ ಸೂತ್ರವನ್ನು ಹಾಕಿರ್ತಾರೆ. ಈ ಸೂತ್ರ ಹಾಕಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಯಾವ ಸೂತ್ರ? S N equal to N into N plus one divided by two. ಈ ಸೂತ್ರ ಹಾಕಿದ್ರೆ ಈಸಿಯಾಗಿ ನಮಗೆ ಉತ್ತರ ಬರುತ್ತೆ. ನೆಕ್ಸ್ಟು ಮೊದಲ ಪದ ಮತ್ತು ಕೊನೆಯ ಪದವನ್ನು ಕೊಟ್ಟಾಗ, ಮೊದಲ ಪದ ಮತ್ತು ಕೊನೆಯ ಪದವನ್ನು ಕೊಟ್ಟಾಗ ಮೊತ್ತವನ್ನು ಕಂಡುಹಿಡಿಯಲಿಕ್ಕೆ ಈ ಸೂತ್ರದ ಬದಲಾಗಿ ಈ ಸೂತ್ರ ಹಾಕಬೇಕು. ಏನದು ಸೂತ್ರ? S N equal to N by two into A plus L. A ಅಂದರೆ ಮೊದಲನೇ ಪದ, ಎಲ್ ಅಂತಂದರೆ ಕೊನೆಯ ಪದ ಅಂಥೇಳಿ ಅರ್ಥ ಇದರಲ್ಲಿ, ಸರಿನಾ? ನೆಕ್ಸ್ಟು ಈಗ ನೆಕ್ಸ್ಟು ಅನ್ವಯಿಕ ಪ್ರಶ್ನೆ ಅಂಥೇಳಿ ಒಂದು ಪ್ರಶ್ನೆ ಬರುತ್ತೆ, ಸರಿನಾ? ಈ ಅನ್ವಯಿಕ ಪ್ರಶ್ನೆ ಇದೆಯಲ್ಲ, ಅದನ್ನು ನಾಲ್ಕು ಮಾರ್ಕ್ಸಿಗೆ ಕೇಳ್ತಾರೆ. ಅನ್ವಯಿಕ ಪ್ರಶ್ನೆ ಎಷ್ಟು ಮಾರ್ಕ್ಸಿಗೆ? ನಾಲ್ಕು ಮಾರ್ಕ್ಸಿಗೆ. ಈ ಬುಕ್ಕಲ್ಲಿರುತ್ತಲ್ಲ, ಬುಕ್ಕಲ್ಲಿರುವಂಥ ಕ್ವಶನ್ ಕೊಡೋದು ಸ್ವಲ್ಪ ಕಡಿಮೆ. ಅವರೇ ಬೇರೆ ಥರ ಕ್ವಶನನ್ನು ಫ್ರೇಮ್ ಮಾಡಿ ಕೊಡ್ತಾರೆ. ಒಂದೊಂದೇ ಸೆಂಟೆನ್ಸನ್ನು ಅರ್ಥ ಮಾಡಿಕೊಂಡು ಕ್ವಶನನ್ನು ನಾವು ಸಾಲ್ವ್ ಮಾಡಬೇಕಾಗತ್ತೆ, ಸರಿನಾ? ನೆಕ್ಸ್ಟು ಇದರಲ್ಲಿ ಬರುವಂಥದ್ದು ಮುಂದಿನ ಪಾಠ ತ್ರಿಭುಜಗಳು. ಮುಂದಿನ ಪಾಠ ಯಾವುದು? ತ್ರಿಭುಜಗಳು. ಈ ತ್ರಿಭುಜಗಳು ಪಾಠದಲ್ಲೂ ಸಹಿತ ಎಷ್ಟು ಅಂಕಗಳಿದಾವೆ ನೋಡ್ರಿ, ಒಂಬತ್ತು ಅಂಕಗಳಿದಾವೆ. ಎಷ್ಟು ಅಂಕಗಳು? ಒಂಬತ್ತು ಅಂಕಗಳು. ಇದರಲ್ಲಿ ಮೊದಲನೇದಾಗಿ ಇಂಪಾರ್ಟೆಂಟ್ ಆಗಿ ಬರೋದು ಪ್ರಮೇಯಗಳು. ಈ ಪ್ರಮೇಯದಲ್ಲಿ ಇಲ್ಲಿ ನಾಲ್ಕು ಪ್ರಮೇಯಗಳನ್ನು ಮೆನ್ಷನ್ ಮಾಡ್ತಾ ಇದ್ದೀನಿ. ಆ ನಾಲ್ಕು ಪ್ರಮೇಯಗಳನ್ನ ಓದಬೇಕಾಗತ್ತೆ. ಮೇನ್ ಆಗಿ ಬರುವಂಥದ್ದು ಥೇಲ್ಸ್ ಪ್ರಮೇಯ, ಸರಿನಾ? ನೆಕ್ಸ್ಟು ಅದರಲ್ಲಿ ಈಗ ನೋಡ್ರಿ, ಮೂರು ಮಾರ್ಕ್ಸಿಗೋಸ್ಕರ ಕೆಲವೊಂದಿಷ್ಟು ಲೆಕ್ಕಗಳನ್ನು ಕೊಡ್ತಾರೆ. ಮೂರು ಮಾರ್ಕ್ಸಿಗೆ ಏನು ಮಾಡ್ತಾರೆ? ಕೆಲವೊಂದಿಷ್ಟು ಲೆಕ್ಕಗಳನ್ನು ಕೊಡ್ತಾರೆ. ಯಾವುದಪ್ಪ? ಅಭ್ಯಾಸ ಆರು ಪಾಯಿಂಟ್ ಎರಡು ಮತ್ತು ಆರು ಪಾಯಿಂಟ್ ಮೂರರಲ್ಲಿ ಬರುವಂಥ ಕೆಲವೊಂದಿಷ್ಟು ಲೆಕ್ಕಗಳನ್ನು ಮೂರು ಮಾರ್ಕ್ಸಿಗೆ ಕೇಳ್ತಾರೆ. ಇದನ್ನು ನ ಈ ಪ್ರಮೇಯಗಳನ್ನು ನಾಲ್ಕು ಮಾರ್ಕ್ಸಿಗೂ ಕೇಳಬಹುದು ಮತ್ತು ಐದು ಮಾರ್ಕ್ಸಿಗೂ ಸಹಿತ ಕೇಳಬಹುದು, ಸರಿನಾ? ಇದನ್ನು ಮಾತ್ರ ಮೂರು ಮಾರ್ಕ್ಸಿಗೆ ಫಿಕ್ಸ್ ಕ್ವಶನ್. ಈ ಪ್ರಮ್ ತ್ರಿಭುಜಗಳಲ್ಲಿ ಒಂದು ಮಾರ್ಕ್ಸಿಂದು ಸಹಿತ ಒಂದು ಕ್ವಶನ್ ಬರುತ್ತೆ, ಸರಿ ಸರಿ. ಈಗ ನೆಕ್ಸ್ಟ್ ಬರುವಂತಹ ಪಾಠ ನಿರ್ದೇಶಾಂಕ ರೇಖಾಗಣಿತ, ಸರಿನಾ? ಹಾಂ, ಆ ನಿರ್ದೇಶಾಂಕ ರೇಖಾಗಣಿತ ಪಾಠ ಆರು ಅಂಕಗಳಿಗೋಸ್ಕರ ಬರುತ್ತೆ, ಸರಿ? ಅದರಲ್ಲಿ ಮೊದಲನೇದು ಬಿಂದುಗಳ ನಡುವಿನ ದೂರ. ಬಿಂದುಗಳ ನಡುವಿನ ದೂರ. ಫಾರ್ ಎಕ್ಸಾಂಪಲ್ ಇಲ್ಲಿ ಪಿ ಅನ್ನುವಂಥ ಒಂದು ಬಿಂದು ಇದೆ ನೋಡ್ರಿ. ನೆಕ್ಸ್ಟ್ ಇಲ್ಲಿ ಒಂದು ಕ್ಯೂ ಅನ್ನುವಂಥ ಬಿಂದು ಇದೆ. ಈ ಎರಡೂ ಬಿಂದುಗಳ ನಡುವೆ ಎಷ್ಟು ದೂರ ಇದೆ ಅಂತ ಹೇಳಿ ಕಂಡುಹಿಡಿಬೇಕಲ್ವಾ? ಹಾಂ, ಆ ಕಂಡುಹಿಡಿಬೇಕಾದ್ರೆ ಯಾವ ಸೂತ್ರ ಹಾಕಬೇಕು? ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ? Square root of x two minus x one whole square plus y two minus y one whole square, ಈ ಸೂತ್ರವನ್ನು ಹಾಕಬೇಕು, ಸರಿ? ನೆಕ್ಸ್ಟ್ ಎರಡನೇ ಪಾಯಿಂಟ್ ನೋಡ್ರಿ, ಇದು ಒಂದು ಮಾರ್ಕ್ಸಿಗೆ ಕೇಳುವಂತಹ ಲೆಕ್ಕ ಆಗಿರುತ್ತೆ. ಮೂಲ ಬಿಂದುವಿನಿಂದ P of x comma y ಬಿಂದುವಿಗೆ ಇರುವ ದೂರ. ಯಾವುದೋ ಒಂದು P of x comma y ಅನ್ನೋ ಬಿಂದು ಇದೆ, ಅದು ಮೂಲ ಬಿಂದುವಿಂದ ಎಷ್ಟು ದೂರದಲ್ಲಿದೆ ಅಂತ ಕಂಡುಹಿಡಬೇಕಲ್ವಾ? ಆವಾಗ ಅದರ ಒಂದು ಸೂತ್ರ ಇದೆ, ಅದೇನು ಗೊತ್ತಾ? Square root of x square plus y square, ಸರಿನಾ? ನೆಕ್ಸ್ಟು ಮೂರನೇದು ಭಾಗ ಪ್ರಮಾಣ ಸೂತ್ರ. ಇದನ್ನು ಕಂಡುಹಿಡಿಯಲಿಕ್ಕೆ ಒಂದು ಫಾರ್ಮುಲಾ ಇದೆ. ಈ ಫಾರ್ಮುಲಾಗಳನ್ನೆಲ್ಲ ನೀವು ಓದ್ಕೋಬೇಕು, ಅರ್ಥ ಮಾಡ್ಕೋಬೇಕು, ಸರಿನಾ? M one x two plus M two x one divided by M one plus M two comma M one into y two plus M two y one divided by M one plus M two. ಇದು ಇದಿಷ್ಟು ಪಾರ್ಟ್ ಇದೆಯಲ್ಲ, ಇದು ಎಕ್ಸ್ಗೆ ಸಂಬಂಧಪಟ್ಟಿರೋದು. ಇದಿಷ್ಟು ಪಾರ್ಟ್ ಇದೆಯಲ್ಲ, ಇದು ಯಾವುದಕ್ಕೆ ಸಂಬಂಧಪಟ್ಟಿರೋದು? ವೈಗೆ ಸಂಬಂಧಪಟ್ಟಿರೋದು, ಸರಿನಾ? ಇದರಲ್ಲೇ ಮತ್ತೊಂದು ಸೂತ್ರ ಬರುತ್ತೆ, ಅದನ್ನು ಮಧ್ಯಬಿಂದು ಸೂತ್ರ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಈ ಪಿ ಬಿಂದು ಕ್ಯೂ ಬಿಂದು ಇದೆಯಲ್ಲ, ಇದು ಎರಡರ ಬಿಂದುಗಳನ್ನು ಮಧ್ಯ ಬಿಂದು ಯಾವುದು ಅಂತ ಕಂಡು ಹಿಡೀಲಿಕ್ಕೆ ಹೇಳಿದ್ರೆ ಅವಾಗ ಯಾವ ಸೂತ್ರ ಯೂಸ್ ಮಾಡ್ತೀರಿ? ಮಧ್ಯಬಿಂದು ಸೂತ್ರ. ಏನಪ್ಪ ಅದು? X one plus x two divided by two comma y one plus y two divided by two, ಸರಿನಾ? ಇದು ಈ ನಾಲ್ಕು ಫಾರ್ಮುಲಾ ಗೊತ್ತಿದ್ದರೆ ನಿರ್ದೇಶಾಂಕ ರೇಖಾಗಣಿತ ಪಾಠವನ್ನು ನೀವು ಈಸಿಯಾಗಿ ಬಿಡಿಸ್ಬೋದು, ಆರು ಅಂಕಗಳನ್ನು ಕಣ್ಮುಚ್ಕೊಂಡು ತಗೋಬಹುದು, ಸರಿನಾ? ಈಗ ನೆಕ್ಸ್ಟ್ ಬರುವಂತಹ ಪಾಠ ಯಾವುದು ಕೇಳಿದ್ರೆ ತ್ರಿಕೋನಮಿತಿ ಪ್ರಸ್ತಾವನೆ. ಯಾವುದು ಹೇಳ್ರಿ? ತ್ರಿಕೋನಮಿತಿ ಪ್ರಸ್ತಾವನೆ. ಈ ಪಾಠಕ್ಕೂ ಸಹಿತ ಎಷ್ಟು ಅಂಕಗಳಿದ್ದಾವೆ? ಆರು ಅಂಕಗಳು. ಇದರಲ್ಲಿ ಇಂಪಾರ್ಟೆಂಟಾಗಿ ಈಸಿಯಾಗಿ ಏನೇನು ಕಲಿಬೇಕು?
ತ್ರಿಕೋನಮಿತಿ ಅನುಪಾತಗಳು. ಅನುಪಾತಗಳು ಯಾವ್ಯಾವುದು? Sine theta, cos theta, tan theta ಗೊತ್ತಿದೆಯಲ್ಲ, ಆರು ಅನುಪಾತಗಳು. ಹಾಂ, ಆ ಅನುಪಾತಗಳನ್ನು ಕಂಡು ಹಿಡಿಯೋದು ಹೇಗೆ, ಅದರ ಸೂತ್ರಗಳೇನೇನು ಅನ್ನೋದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್, ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತದ ಬೆಲೆಗಳು. ಒಂದು ಬಾಕ್ಸ್ ಹಾಕಿ ಹೇಳಿರ್ತಾರೆ, thirty degree, sixty degree, ninety degree ಅಂತ ಹೇಳೆಲ್ಲ ಹೇಳಿರ್ತಾರಲ್ವ, ಒಂದು ಬಾಕ್ಸೇ ಕೊಟ್ಟಿದ್ದಾರೆ ನಿಮ್ಮ ಬುಕ್ಕಲ್ಲಿ. ಆ ಬಾಕ್ಸನ್ನು ನೀವು ಹೇಗೆ ಪ್ರಿಪೇರ್ ಮಾಡೋದು ಅಂತ ಹೇಳಿ ನೋಡ್ಕೋಬೇಕು. ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಹೇಳ್ತೀನಿ, ಸರಿನಾ? ನೆಕ್ಸ್ಟು ತ್ರಿಕೋನಮಿತಿ ನಿತ್ಯ ಸಮೀಕರಣಗಳು. ನಿತ್ಯ ಸಮೀಕರಣಗಳು ಅಂದರೆ sine square theta plus cos square theta equal to one ಅಂತ ಹೇಳಿ ಬಂದಿತ್ತಲ್ವಾ? ಯಾವ್ದು ಹೇಳ್ರಿ? Sine square theta plus cos square theta equal to one ಅಂತ ಹೇಳಿ ಬಂದಿತ್ತಲ್ಲ. ಇದೇ ರೀತಿ ಮೂರು ನಿತ್ಯ ಸಮೀಕರಣಗಳು ಬಂದಿದ್ದಾವೆ. ಆ ಮೂರು ನಿತ್ಯ ಸಮೀಕರಣಗಳನ್ನು ನೀವು ಕರೆಕ್ಟಾಗಿ ಓದ್ಕೋಬೇಕು. ಇದಿಷ್ಟು ಓದ್ಕೊಂಡ್ರೆ ತ್ರಿಕೋನಮಿತಿ ಪ್ರಸ್ತಾವನೆಯಲ್ಲಿ ಈಸಿಯಾಗಿ ನೀವು ಅಂಕಗಳನ್ನು ತೆಗಿಬಹುದು, ಸರಿನಾ? ನೆಕ್ಸ್ಟ್ ಬರುವಂತಹ ಪಾಠ ಯಾವುದು? ತ್ರಿಕೋನಮಿತಿ ಕೆಲವು ಅನ್ವಯಗಳು, ಸರಿ. ನೆಕ್ಸ್ಟ್ ಇದರಲ್ಲಿ ಏನು ಕೇಳಬಹುದು? ಒಂದು ವಸ್ತುವಿನ ಎತ್ತರ, ಉದ್ದ ಮತ್ತು ದೂರ ಕಂಡುಹಿಡಿಯುವ ಒಂದು ಹೇಳಿಕೆ ರೂಪದ ಅನ್ವಯಿಕ ಪ್ರಶ್ನೆ. ಇದರಲ್ಲೂ ಸಹಿತ ಬುಕ್ಕಿನ ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ಜಾಸ್ತಿ ಹೊರಗಿನ ಪ್ರಶ್ನೆಗಳನ್ನು ಕೇಳಿರ್ತಾರೆ. ನೀವು ಪ್ರಶ್ನೆಗಳನ್ನು ಒಂದೊಂದೇ ಸೆಂಟೆನ್ಸಿಂದ ಓದಿ ಅರ್ಥ ಮಾಡಿಕೊಂಡು ಅದಾದ ಮೇಲೆ ಉತ್ತರ ಮಾಡಬೇಕಾಗಿರುತ್ತೆ, ಸರಿನಾ? ಇಲ್ಲಿ ತ್ರಿಕೋನಮಿತಿ ಪ್ರಸ್ತಾವನೆ ಇದೆಯಲ್ಲ, ಅಲ್ಲಿಂದ ಈ ತ್ರಿಕೋನಮಿತಿ ಪ್ರಸ್ತಾವನೆ ಇದೆಯಲ್ಲ ಅಲ್ಲಿಂದ ಎರಡನೇ ಸೆಮ್ ಸ್ಟಾರ್ಟ್ ಆಗುತ್ತೆ. ಮೊದಲನೇ ಸೆಮ್ ಅಂತೂ ಈಸಿ ಇದೆ, ಎರಡನೇ ಸೆಮ್ಮಲ್ಲಿ ತ್ರಿಕೋನಮಿತಿ ಒಂದು ನಿಮಗೆ ಹೊಸದಾಗಿ ಬಂದಿರೋದ್ರಿಂದ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು ಅಷ್ಟೇ. ಆದರೆ ಆ ಥರದ್ದೇನು ಕಷ್ಟ ಇಲ್ಲ, ಅದು ಮುಂದೆ ನೀವು ಮಾಡಬಹುದು, ಸರಿನಾ? ನೆಕ್ಸ್ಟು ನೆಕ್ಸ್ಟ್ ಬರುವಂಥ ಪಾಠ ಅದು ಸೆಕೆಂಡ್ ಸೆಮ್ಮಲ್ಲಿ ವೃತ್ತಗಳು, ಸರಿ. ವೃತ್ತಗಳು ಪಾಠದಲ್ಲಿ ಏನೇನು ಕಲಿಬೇಕು ನೋಡ್ರಿ. ಒಂದನೇದು ಸ್ಪರ್ಶಕ. ಸ್ಪರ್ಶಕದ ಒಂದೊಂದ್ಸಲ ವ್ಯಾಖ್ಯೆನೂ ಕೇಳ್ತಾರೆ, ಸ್ಪರ್ಶಕ ಎಂದರೇನು ಅಂತ ಕೇಳಬಹುದು, ಸರಿನಾ? ನೆಕ್ಸ್ಟ್, ವೃತ್ತದ ಒಂದು ಬಿಂದುವಿನಲ್ಲಿ ಎಳೆಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ನೋಡಬೇಕು. ಎಷ್ಟು? ಒಂದು ಒಂದೇ ಒಂದು ಬಿಂದುವಿನಲ್ಲಿ ನಾವು ಎಷ್ಟು ಸ್ಪರ್ಶಕಗಳನ್ನು ಎಳಿಬಹುದು? ಬರೀ ಒಂದು ಸ್ಪರ್ಶಕವನ್ನು ಎಳಿಬಹುದು. ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟು? ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಷ್ಟು ಸ್ಪರ್ಶಕಗಳನ್ನು ಎಳಿಬಹುದು? ಎರಡು. ವೃತ್ತ ಛೇದಕ ಅಂದ್ರೇನು? ಇದರದೆಲ್ಲ ವ್ಯಾಖ್ಯೆಯನ್ನು ಓದಬೇಕು. ನೆಕ್ಸ್ಟ್, ಈ ವೃತ್ತಗಳು ಪಾಠದಲ್ಲಿ ಫಿಕ್ಸ್ ಆಗಿ ಮೂರು ಮಾರ್ಕ್ಸಿಗೆ ಒಂದು ಪ್ರಮೇಯವನ್ನು ಕೇಳೇ ಕೇಳ್ತಾರೆ. ಅದರಲ್ಲಿ ಎರಡು ಪ್ರಮೇಯ ಬರುತ್ತೆ. ಒಂದನೇದು, ವೃತ್ತದ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ. ಇದು ಮೊದಲನೇ ಪ್ರಮೇಯ. ಅದೇ ರೀತಿ ಇಲ್ಲಿ ಬರ್ದಿದ್ದೀನಿ ನೋಡ್ರಿ, ಎರಡನೇ ಪ್ರಮೇಯ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮನಾಗಿರುತ್ತದೆ. ಇದು ಮಾತ್ರ ಫಿಕ್ಸ್ ಆಗಿ ಬರುವಂತಹ ಮೂರು ಅಂಕದ ಪ್ರಶ್ನೆ. ವೃತ್ತಗಳು ಪಾಠದಲ್ಲಿ ಏನು ಮಿಸ್ ಆದರೂ ಸಹಿತ ಈ ಒಂದು ಪ್ರಮೇಯ ಮಿಸ್ ಆಗೋದೇ ಇಲ್ಲ. ಇದು ಎರಡರಲ್ಲಿ ಯಾವ್ದಾದ್ರು ಒಂದು ಮ್ಯಾಕ್ಸಿಮಮ್ ಆಗಿ ಇದನ್ನೇ ಆಲ್ಮೋಸ್ಟ್ ಅವರು ಕೊಡ್ತಾರೆ, ಸರಿನಾ? ಇದಿಷ್ಟು ಓದ್ಕೊಂಡ್ಬಿಟ್ರೆ ಈಸಿಯಾಗಿ ಮೂರು ಅಂಕಗಳನ್ನು ನೀವು ಗಳಿಸ್ಕೋಬಹುದು.
ಸರಿ, ಈಗ ನೆಕ್ಸ್ಟ್ ಬರುವಂಥ ಟಾಪಿಕ್ ಯಾವುದಪ್ಪ ಕೇಳಿದ್ರೆ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು. ಇದಕ್ಕೆ ಇರೋದು ಐದು ಅಂಕ. ಏನು ಕೇಳ್ತಾರೆ ಇದರಲ್ಲಿ? ವೃತ್ತಖಂಡದ ವಿಸ್ತೀರ್ಣ. ಈ ವೃತ್ತಖಂಡದ ವಿಸ್ತೀರ್ಣವನ್ನು ಬಾಯ್ಪಾಠ ಹಾಕ್ಕೊಂಡ್ರೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ನೀವು ಇದನ್ನು ಅರ್ಥ ಮಾಡ್ಕೊಳ್ರಿ. ಇದಕ್ಕೂ ಸಹಿತ ಒಂದು ಸೂತ್ರ ಬರುತ್ತೆ, ಸರಿನಾ? ನೆಕ್ಸ್ಟು ಇದರಲ್ಲಿ ಮತ್ತೇನಿದೆ? ವೃತ್ತದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಇದನ್ನು ಕಂಡುಹಿಡಿಯಲಿಕ್ಕೆ ಒಂದು ಸೂತ್ರ ಇದೆ, ಥೀಟಾ ಡಿವೈಡೆಡ್ ಬೈ ಮುನ್ನೂರ ಅರವತ್ತು ಡಿಗ್ರಿ ಗುಣಿಸು ಪೈ ಆರ್ ಸ್ಕ್ವೇರ್. ನೆಕ್ಸ್ಟು ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಯಲಿಕ್ಕೂ ಸಹಿತ ಒಂದು ಸೂತ್ರ ಇದೆ, ಥೀಟಾ ಡಿವೈಡೆಡ್ ಬೈ ಮುನ್ನೂರ ಅರವತ್ತು ಡಿಗ್ರಿ ಗುಣಿಸು ಟೂ ಪೈ ಆರ್. ಇಲ್ಲಿ ಕನ್ಫ್ಯೂಸ್ ಆಗಬೇಡ್ರಿ. ವಿಸ್ತೀರ್ಣ ಕೇಳಿದ್ರೆ ಪೈ ಆರ್ ಸ್ಕ್ವೇರ್ ಅಂತ ಬರೀರಿ, ಉದ್ದ ಕಂಸದ ಉದ್ದ ಅಂತ ಕೇಳಿದ್ರೆ ಟೂ ಪೈ ಆರ್ ಅಂತ ಬರೀರಿ, ಸರಿನಾ? ಇದರಲ್ಲಿ ನೆಕ್ಸ್ಟ್ ಇರುವಂಥ ಸೂತ್ರ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಸರಿ, ಇದಕ್ಕೆ ಎಷ್ಟು ಮಾರ್ಕ್ಸ್ ಇದೆ? ಏಳು ಮಾರ್ಕ್ಸು. ಈಗ ಈ ಚಾಪ್ಟರನ್ನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡಬೇಕು, ಇದಕ್ಕೆ ಬರುವಂಥ ಎಲ್ಲ ಕ್ವಶನ್ಸನ್ನು ಆನ್ಸರ್ ಮಾಡಬೇಕು ಅಂದರೆ ನಿಮ್ಮ ತಲೆಯಲ್ಲಿ ಇರಬೇಕಾಗಿರುವಂಥ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಕೇಳಿದ್ರೆ ಎಲ್ಲ ಘನಾಕೃತಿಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು, ಸರಿನಾ? ಇದು ಮಾತ್ರ ಗೊತ್ತಿದ್ದರೆ ಇದರವಂತ ಬರುವಂತಹ ಎಲ್ಲ ಲೆಕ್ಕಗಳನ್ನು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ನಾನು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಪಾಠವನ್ನು ಡೀಟೇಲ್ ಆಗಿ ಮತ್ತೊಂದು ವಿಡಿಯೋದಲ್ಲಿ ಹೇಳಬೇಕಾದ್ರೆ ಆ ಒಂದು ಟೇಬಲನ್ನು ಹಾಕಿಸ್ಕೊಡ್ತೀನಿ. ಆವಾಗ ಅದನ್ನು ಓದ್ಕೊಂಡು ಇದಕ್ಕೆ ಬರುವಂಥ ಲೆಕ್ಕವನ್ನು, ಈ ಪಾಠದಲ್ಲಿ ಬರುವಂಥ ಲೆಕ್ಕಕ್ಕೆ ಉತ್ತರವನ್ನು ನೀಡ್ರಿ, ಸರಿನಾ? ನೆಕ್ಸ್ಟು ಈ ಪಾಠದಲ್ಲಿ ನೆಕ್ಸ್ಟ್ ಪಾಠ ಯಾವುದು ಅಂತ ಕೇಳಿದ್ರೆ ಸಂಖ್ಯಾಶಾಸ್ತ್ರ. ಸರಿ, ಆ ಸಂಖ್ಯಾಶಾಸ್ತ್ರ ಪಾಠದಲ್ಲಿ ನಾಲ್ಕು ಅಂಕದ ಒಂದು ನಾಲ್ಕು ಅಂಕ ಬರ್ತದೆ ನಮಗೆ. ಅದರಲ್ಲಿ ಮೂರು ಮಾರ್ಕ್ಸಲ್ಲಿ ಸರಾಸರಿ, ಬಹುಲಕ ಮತ್ತು ಮಧ್ಯಾಂಕ, ಈ ಮೂರರಲ್ಲಿ ಯಾವುದಾದ್ರೂ ಒಂದು ಕ್ವಶನನ್ನು, ಆರು ಕ್ವಶನ್ಸು ಸಹಿತ ಇರ್ತದೆ ಇದರಲ್ಲಿ. ಸರಾಸರಿ ಇಲ್ಲ ಬಹುಲಕದಲ್ಲಿ ಯಾವುದಾದ್ರೂ ಒಂದು ಕೇಳ್ತಾರೆ. ಬಹುಲಕ ಅಂತೂ ಈಸಿಯಾಗಿರುತ್ತೆ, ಸಿಂಪಲಾಗಿ ಒಂದು ಫಾರ್ಮುಲಾದಿಂದ ಉತ್ತರ ಬಂದುಬಿಡುತ್ತೆ, ಯಾವುದೇ ಎಕ್ಸ್ಟ್ರಾ ಟೇಬಲ್ಸ್ಗಳು ಹಾಕೋ ಅವಶ್ಯಕತೆಯೂ ಇರೋದಿಲ್ಲ, ಈಸಿ ಇದೆ. ಇದನ್ನು ಮೊದಲು ಓದ್ಕೊಬಿಟ್ರೆ ಮೂರು ಅಂಕಗಳು ಈಸಿಯಾಗಿ ಸಿಗ್ತವೆ, ಸರಿನಾ? ಇನ್ನು ಒಂದು ಮಾರ್ಕ್ಸಿಗೆ ಕೇಳೋದಾದರೆ ಕೇಂದ್ರೀಯ ಪ್ರವೃತ್ತಿ ಅಳತೆಗಳ ನಡುವಿನ ಸಂಬಂಧ ಅಂತೇಳಿ ಕೇಳ್ತಾರೆ. ಅದೇ ಅದೇನು ಕೇಳಿದ್ರೆ ಬಹುಲಕ ಪ್ಲಸ್ ಎರಡು ಸರಾಸರಿ ಈಕ್ವಲ್ ಟು ಮೂರು ಮಧ್ಯಾಂಕ. ಇದನ್ನು ನೆನ್ಪಿಟ್ಕೊಳ್ಳಿಕ್ಕೆ ಒಂದು ಈಸಿ ಮೆಥಡ್ ಇದೆ. Basamma one two three. Basamma ಅಂದರೆ ಬಹುಲಕ, ಸ ಅಂದರೆ ಸರಾಸರಿ, ಮ ಅಂದರೆ ಮಧ್ಯಾಂಕ, ಒನ್ ಟೂ ತ್ರೀ, ಸರಿನಾ? ಇದನ್ನು ನೆನ್ಪಿಟ್ಕೊಬಿಟ್ರೆ ಈಸಿಯಾಗಿ ಆನ್ಸರ್ ಮಾಡ್ಬೋದು. ನೆಕ್ಸ್ಟು ಈಗ ಕೊನೆಯ ಪಾಠ ಯಾವುದು ಕೇಳಿದ್ರೆ ಸಂಭವನೀಯತೆ. ಕೊನೆಯ ಪಾಠ ಯಾವುದು? ಸಂಭವನೀಯತೆ. ಆ ಸಂಭವನೀಯತೆಯಲ್ಲಿ ನೋಡಿ ಖಚಿತ ಘಟನೆಯ ಸಂಭವನೀಯತೆ ಎಷ್ಟು ಅಂತ ಹೇಳಿ ಕೇಳ್ಬೋದು. ಏನು? ಒಂದು, ಸರಿನಾ? ಖಚಿತ ಘಟನೆಯ ಸಂಭವನೀಯತೆ ಎಷ್ಟು? ಒಂದು. ನೆಕ್ಸ್ಟ್ ಬರೋದು ಅಸಂಭವ ಘಟನೆಯ ಸಂಭವನೀಯತೆ. ಅಸಂಭವ ಅಂದರೆ ಆಗದೇನೆ ಇರುವಂಥ ಘಟನೆ, ಆಗದೇನೆ ಇರುವಂಥ ಘಟನೆಯ ಸಂಭವನೀಯತೆ ಎಷ್ಟು? ಸೊನ್ನೆ, ಸರಿನಾ? ಈಗ ನೆಕ್ಸ್ಟ್ ಇಲ್ಲೊಂದು ಫಾರ್ಮುಲಾ ಬರುತ್ತೆ ನೋಡ್ರಿ, P of E plus P of E bar equal to one. ಇದು ಎಷ್ಟು, ಇದ್ರ ಮೇಲೆ ಒಂದು ಮಾರ್ಕ್ಸಿನ ಕ್ವಶನ್ ಬರಬಹುದು. ನೆಕ್ಸ್ಟು ಸಂಭವನೀಯತೆಗೆ ಒಂದು ಫಾರ್ಮುಲಾ ಇದೆ, ಪಿ ಆಫ್ ಎ. ಪಿ ಅಂದರೆ ಪ್ರೊಬ್ಯಾಬಿಲಿಟಿ, ಪ್ರೊಬ್ಯಾಬಿಲಿಟಿ ಅಂದರೆ ಸಂಭವನೀಯತೆ, equal to N of A divided by N of S. ಈ ಫಾರ್ಮುಲಾ ಹಾಕಿ ನೀವೆಲ್ಲ ಲೆಕ್ಕಗಳನ್ನು ಮಾಡಬಹುದು ಮಾಡಬೇಕಾಗತ್ತೆ. ಇದರಲ್ಲಿ ಮೂರು ಮಾರ್ಕ್ಸಿಂದು ಒಂದು ಲೆಕ್ಕ ಬರುತ್ತೆ ಸಂಭವನೀಯತೆಯಲ್ಲಿ, ಸರಿನಾ? ಇದನ್ನು ನೆಕ್ಸ್ಟ್ ನೋಡ್ರಿ, ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಯ ಮೊತ್ತ. ಪ್ರಾಥಮಿಕ ಘಟನೆ ಅಂದರೆ ಏನು ಅನ್ನೋದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ಆಮೇಲೆ ಅವುಗಳ ಮೊತ್ತ ಎಷ್ಟಿರುತ್ತೆ ಯಾವತ್ತು? ಒಂದು, ಸರಿನಾ? ಇದೆಲ್ಲ ಕ್ವಶನಿಗೂ ಆನ್ಸರನ್ನು ಸಂಭವನೀಯತೆ ಪಾಠವನ್ನು ಇನ್ನೂ ಡೀಟೇಲ್ ಆಗಿ ಹೇಳಬೇಕಾದ್ರೆ ಎಲ್ಲವನ್ನು ಕರೆಕ್ಟಾಗಿ ಅರ್ಥ ಮಾಡಿಸಿ ಹೇಳ್ತೀನಿ, ಸರಿನಾ? ವಿಡಿಯೋ ಏನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಏನೇ ಡೌಟ್ ಇದ್ದರೂ ಸಹಿತ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿರಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. Thank you.